ಮಳೆ ಸುರಿಯುತ್ತಿದೆ. ಕಿತ್ತೂರಿನ ಕೋಟೆಯ ಗೋಡೆಯ ಮೇಲೆ ಕಣ್ಣೀರಾದ ಮಳೆಯ ಕಣ್ಗಳು ಬೀಳುತ್ತಿದ್ದವು. ಮೈಮೇಲೆ ಕುದುರೆ ಸವಾರರ ಶವಗಳು, ಮಣ್ಣು ಮೆತ್ತಿದ ಯೋಧರು. ಆದರೆ ಅವರ ನಡುವೆ ಇರುವುದು ಓರ್ವ ಶೂರ ಸಿಂಹ. ಆಕೆಯ ಕೈಯಲ್ಲಿ ತಲವಾರು, ಕಣ್ಣುಗಳಲ್ಲೋ ಅಗ್ನಿ. ಬ್ರಿಟಿಷ್ ಸೇನಾಪತಿಗಳ ಕಣ್ಣುಗಳಲ್ಲಿ ಭಯ. ಆಕೆಯ ಹೆಸರು ಕಿತ್ತೂರಿನ ರಾಜರಾಣಿ, ಚಕ್ರಪಾಣಿ, ಭಾರತದ ಮೊಟ್ಟಮೊದಲ ಸ್ವಾತಂತ್ರ್ಯ ಹೋರಾಟಗಾರ್ತಿ ರಾಣಿ ಚೆನ್ನಮ್ಮ. 1778ರಲ್ಲಿ ಕರ್ನಾಟಕದ ಕಿತ್ತೂರಿನಲ್ಲಿ ಹುಟ್ಟಿದ ಚೆನ್ನಮ್ಮ ಸಾಮಾನ್ಯ ಹುಡುಗಿಯಲ್ಲ. ಬಾಲ್ಯದಿಂದಲೇ ಆಕೆಗೆ ಕುದುರೆ ಸವಾರಿ, ಯುದ್ಧತಂತ್ರ, ಶತ್ರುವನ್ನು ಎದುರಿಸುವ ಶಕ್ತಿಯಿತ್ತು. ಆಕೆ ಹೆಣ್ಣಾಗಿ ಹುಟ್ಟಿದಳು, ಆದರೆ ಹೃದಯದಲ್ಲಿ ಹುಲಿಯ ಶೌರ್ಯ ಹೊಂದಿದ್ದಳು. ಸಾಮಾನ್ಯವಾಗಿ ಅರಮನೆಯ ಹುಡುಗಿಯರು ಡಾಲ್ ಆಟ ಆಡುತ್ತಾರೆ. ಆದರೆ ಚೆನ್ನಮ್ಮ, ಅವಳು ತಲವಾರು ಹಿಡಿದು ಹೋರಾಟ ಕಲಿಯುತ್ತಾಳೆ. ಅವಳ ತಾಯಿ ಹೇಳುತ್ತಾರೆ, ಚೆನ್ನಮ್ಮ, ನೀನು ನಿನ್ನ ಜೀವನದಲ್ಲಿ ದೊಡ್ಡ ಕೆಲಸ ಮಾಡ್ತೀಯ. ದೇಶಕ್ಕಾಗಿ ಹೋರಾಡ್ತೀಯ. ಅವಳು ನಗುತ್ತಾಳೆ, ಆದರೆ ಯಾರಿಗೂ ತಿಳಿದಿರಲಿಲ್ಲ, ಅಮ್ಮನ ಮಾತು ನಿಜವಾಗಲಿದೆ. ಕಿತ್ತೂರಿನ ರಾಜ ಮಲ್ಲಸರ್ಜರೊಂದಿಗೆ ಅವಳ ಮದುವೆ ಆಯಿತು. ಅವಳ ಜೀವನ ಪುಟ್ಟ ರಾಜಮನೆತನದಲ್ಲಿ ಸುಖವಾಗಿ ಸಾಗಿತ್ತು. ಆದರೆ ವಿಧಿ ಕ್ರೂರ. ಕೇವಲ ಕೆಲವು ವರ್ಷಗಳಲ್ಲೇ ಪತಿಯನ್ನು, ಮಗನನ್ನು ಕಳೆದುಕೊಂಡಳು. ಕಿತ್ತೂರಿನ ರಾಜ್ಯದ ಭವಿಷ್ಯ ಹೆನೆಸಲ್. ಆದರೆ ಆಕೆ ದುರ್ಬಳೆಯಳಾಗಲಿಲ್ಲ. ಅತ್ತೆಯಂತೆ ಅಳಲಿಲ್ಲ. ತಲವಾರು ಕೈಗೆತ್ತಿಕೊಂಡಳು, ನನ್ನ ಪತಿ ಇಲ್ಲ, ಆದರೆ ನನ್ನ ಜನರಿಗಾಗಿ ನಾನು ಸಾಯುವವರೆಗೂ ಹೋರಾಡುತ್ತೇನೆ. 1824 ಬ್ರಿಟಿಷರು ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಅನ್ವಯಿಸಿ ಕಿತ್ತೂರನ್ನು ವಶಕ್ಕೆ ತೆಗೆದುಕೊಳ್ಳಲು ಬಂದುದು. ಆದರೆ ರಾಣಿ ಚೆನ್ನಮ್ಮ ಅವರ ಅಸಹ್ಯ ನೀತಿಗಳನ್ನು ಒಪ್ಪಲಿಲ್ಲ. ಅವಳು ತಕ್ಷಣವೇ ಕಿತ್ತೂರಿನ ಸೇನೆಯನ್ನು ಸಂಘಟಿಸಿದರು. ಇದು ನಮ್ಮ ಮಣ್ಣು, ನಮ್ಮ ಮನೆ, ನಾವು ಹೋರಾಡಲೇಬೇಕು. ಯುದ್ಧ ಶುರುವಾಯಿತು. ರಾಣಿ ಚೆನ್ನಮ್ಮ ತಲವಾರು ಹಿಡಿದು ಕಿತ್ತೂರಿನ ಸೇನೆಯ ಮುಂಚಿನಿಂದಲೇ ಹೋರಾಡಿದಳು. ಬ್ರಿಟಿಷ್ ಸೇನಾನಾಯಕ ಥ್ಯಾಕರೆನನ್ನು ಆಕೆಯ ಸೈನಿಕರು ಹೊಡೆದುರುಳಿಸಿದರು. ಬ್ರಿಟಿಷರಿಗೆ ಭಾರೀ ಹೊಡೆತ. ಬ್ರಿಟಿಷ್ ಸೈನ್ಯ ಸೋತು ಹಿಂತಿರುಗಿತು. ಆದರೆ ಬ್ರಿಟಿಷರು ಸಹಜವಾಗಿಯೇ ಕೈಕಟ್ಟಿ ಕುಳಿತಿರಲಿಲ್ಲ. ಅವರು ಮತ್ತೊಮ್ಮೆ ದೊಡ್ಡ ಸೇನೆಯನ್ನು ಕಳಿಸಿದರು. ಆದರೆ ಈ ಬಾರಿ ಯುದ್ಧದಿಂದಲ್ಲ, ಮೋಸದಿಂದ ಗೆಲ್ಲಲು ಯತ್ನಿಸಿದರು. ಕಿತ್ತೂರಿನ ಆಸ್ಥಾನದಲ್ಲಿ ಇದ್ದ ಶಿವಲಿಂಗಪ್ಪ ಎಂಬ ವ್ಯಕ್ತಿ ಬ್ರಿಟಿಷರ ಪರ ಮೋಸ ಮಾಡಿದನು. ಸೇನೆಯ ರಹಸ್ಯಗಳನ್ನು ಬಿಟ್ಟುಕೊಟ್ಟನು. ಕಿತ್ತೂರು ಕೋಟೆ ಉರುಳಿತು. ಬ್ರಿಟಿಷರು ಅವಳನ್ನು ಸೆರೆ ಹಿಡಿದರು. ಅವರನ್ನು ಬೆಳಗಾವಿಯ ಬೈಲಹೊಂಗಲ ಜೈಲಿಗೆ ಕರೆದೊಯ್ದರು. ಆದರೆ ಅಲ್ಲಿ ಅವಳ ಮನಸ್ಸು ಕುಗ್ಗಲಿಲ್ಲ. ನಾನು ಸೋತಿಲ್ಲ. ನಾನಿನ್ನೂ ನನ್ನ ಮಣ್ಣಿನಲ್ಲಿ ಜೀವಿಸುತ್ತೇನೆ, ಆಕೆಯ ಇಂಗಿತ ನಗೆಯಿತ್ತು. 1829 ಸೆರೆಮನೆಯಲ್ಲಿದ್ದ ಚೇತರಿಸಿಕೊಳ್ಳುವ ಕಿತ್ತೂರು ರಾಣಿ, ಕೊನೆಗೆ ಕಣ್ಣೀರಿಲ್ಲದೆ, ದ್ವಂದ್ವವಿಲ್ಲದೆ, ಕನ್ನಡದ ಇತಿಹಾಸದಲ್ಲಿ ಅಮರಳಾದಳು.
ಆದರೆ ಅವಳ ಹೋರಾಟ, ಅವಳ ತ್ಯಾಗ ಭಾರತದ ಹೃದಯದಲ್ಲಿ ಸದಾ ಜೀವಂತ. ಈಗಲೂ ಕಿತ್ತೂರಿನಲ್ಲಿ ಚೆನ್ನಮ್ಮನ ಧೈರ್ಯ, ಅವಳ ತ್ಯಾಗ ನೆನಪಿನಲ್ಲಿದೆ. ಕಿತ್ತೂರು ಉತ್ಸವದಲ್ಲಿ ಅವಳ ಹೆಸರಿನ ಪ್ರತಿ ಹೆಜ್ಜೆಯು ಕನ್ನಡದ ಮಣ್ಣಿಗೆ ಪ್ರೇರಣೆ. ಈ ರಾಷ್ಟ್ರ ಸ್ವಾತಂತ್ರ್ಯ ಪಡೆಯಲು ಅವಳು ಮಾಡಿದ ಹೋರಾಟ ನಿಜಕ್ಕೂ ಅಪಾರ. ನಾವು ಆಕೆಯನ್ನು ಮರೆಯಬಾರದು. ನಾವು ಅವಳನ್ನು ನಮ್ಮ ಮನಸ್ಸಿನಲ್ಲಿ ಸದಾ ಉಳಿಸಿಕೊಳ್ಳಬೇಕು. ಏಕೆಂದರೆ ಚೆನ್ನಮ್ಮ ಬದು.